ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಸಂಡೇ, ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ತಮ್ಮನೇಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವತ್ತು ನಾವು ಮನೆ ಕಟ್ತಾ ಇದ್ದೀವಿ ಅಂತ ಹೇಳಿದ್ನಲ್ವ, ಅಲ್ಲಿಗೆ ಹೋಗ್ತಾ ಇದ್ವಿ, ನೋಡ್ಕೊಂಡು ಬರೋಣ ಅಂತ. ತುಂಬ ದಿನ ಆಗಿತ್ತು ಹೋಗಿದ್ದಿಲ್ಲ. ಮತ್ತು ಕೆಲಸನೂ ಸ್ಟಾರ್ಟ್ ಮಾಡಿಸಿದ್ರು ನಮ್ಮ ಮನೆಯವ್ರು. ಅದೇ ದಿನ ಹೋಗಿ ಬರೋರು, ದಿನ ಓಡಾಡ್ತಾ ಇದ್ದರು, ನೀರೆಲ್ಲ ಹಾಕಬೇಕಲ್ವ, ಹಾಗಾಗಿ ನನಗೂ ನೋಡಬೇಕು ಅನ್ನೋ ಒಂದು ಆಸೆ ಇತ್ತು, ನೋಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ನಾವು ಮನೆ ಕಟ್ತಾ ಇರೋದು ಊರು ಹೊರಗಡೆ, ಇಲ್ಲಿ ಸ್ವಲ್ಪ ಜಾಗ ಇದೆ ನಮ್ಮದು, ಹಾಗಾಗಿ ಇಲ್ಲೇ ಕಟ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸು, ಮರಳು, ಇಟ್ಟಂಗಿ, ಜಲ್ಲಿಕಲ್ಲು ಮತ್ತು ಏನೇನು ಬೇಕು ಎಲ್ಲ ತರಿಸಿದ್ದಾರೆ. ಇನ್ನೂ ತರಿಸ್ಬೇಕು, ತರಿಸ್ತಾನೆ ಇರಬೇಕು ಮನೆ ಮುಗಿಯೋವರೆಗೂ. ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು ಮನೆ ಕಟ್ಟೋದು, ಅಂದರೆ ಕೆಲಸಗಾರರು ಬರೋದು ಲೇಟ್ ಮಾಡ್ತಾ ಇದ್ದಾರೆ. 2 ದಿನ ಮಾಡಿದ್ರೆ ಒಂದು ವಾರ ರಜೆ ಹಾಕ್ತಾರೆ. ಹಾಗಾಗಿ ನಾವು ಬೇರೆ ಬೇರೆ ಕಡೆ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾಯಿದೆ. ಗೋಡೆ ಎಲ್ಲ ಆದಮೇಲೆ ಸ್ವಲ್ಪ ತುಂಬ ದಿನ ಡಿಲೇ ಆಯಿತು. ಆಮೇಲೆ ಇಲ್ಲಿ ಸಜ್ಜೆ ಥರ ಬರುತ್ತಲ್ಲ ರೂಮಲ್ಲಿ ಮತ್ತು ಅಡುಗೆ ಮನೆಯಲ್ಲಿ, ಅದನ್ನೇ ಇವಾಗ ಕಟ್ಟಿದ್ದಾರೆ. ನೋಡ್ಬೋದು, ಅಲ್ಲಿ ಎಲ್ಲ ಹಾಕಿರೋದು ಗೊತ್ತಾಗುತ್ತೆ. ಹಾಗಾಗಿ ಹಸ್ಬೆಂಡು ಒಂದು ವಾರ ಡ್ಯೂಟಿ ಮುಗಿಸಿಂದು ಸಂಜೆ ಹೋಗೋರು, ಸಂಜೆ ನೀರು ಹಾಕಿ ಮತ್ತೆ ಬೆಳಗ್ಗೆ ನೀರು ಹಾಕಿ ಮತ್ತೆ ಡ್ಯೂಟಿ ಟೈಮಿಗೆ ಬರೋರು.
ಬೆಳಗ್ಗೆಲ್ಲ
ಒಂದು 10 ದಿನ ಹೀಗೆ ಓಡಾಡಿದರು. ನೋಡಿ ಇಷ್ಟಾಗಿದೆ. ನೆಕ್ಸ್ಟ್ ಇನ್ನು ಇಷ್ಟರ ಮೇಲೇ ತುಂಬ ಕೆಲಸಗಳು ಅಂತ ಹೇಳ್ತಿದ್ರು. ಅಂದರೆ ಸ್ಲ್ಯಾಬೆಲ್ಲ ಹಾಕಿದ ಮೇಲೆ ಅದಕ್ಕೆಲ್ಲ ನೀರು ಹಾಕೋದು, ತುಂಬಾ ಕೆಲಸ ಇದ್ದಾವೆ. ಮನೆ ಕಟ್ಟೋದು ಅಂದರೆ ಸುಮ್ಮನೆ ಅಲ್ಲ, ತುಂಬ ಜನನೂ ಬೇಕಾಗುತ್ತೆ. ಬಟ್ ನಮಗೇನಾಗುತ್ತೆ, ಪಾಪ ಹಸ್ಬೆಂಡೇ ಸ್ವಲ್ಪ ಕಷ್ಟಪಡಬೇಕು, ಅದರ ಬೇರೆ ಡ್ಯೂಟಿನೂ ನೋಡಬೇಕು, ಇಲ್ಲಿ ಮನೆ ಕಡೆಗೂ ನೋಡಬೇಕು. ನಾವು ಇಲ್ಲೇ ಇದ್ದಿದ್ರೆ ನಾವು ಸ್ವಲ್ಪ ನೋಡ್ಕೊಂಡಿರ್ಬೋದಿತ್ತು. ಬಟ್ ಮಕ್ಕಳು ಸ್ಕೂಲ್ ಇರುತ್ತೆ, ಹಾಗಾಗಿ ಸ್ವಲ್ಪ ಕಷ್ಟನೇ ನಮಗೆ. ಅತ್ತೆ ಇದ್ದಾರೆ, ಅತ್ತೆ ಪಾಪ ಬಂದು ಅವರು ಕೂಡ ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲೇನಾದರೂ ಇದ್ದರೆ ಸಾಮಾನು ಎತ್ತಿಡೋದಾಗಲಿ ಒಬ್ಬರು ಬೇಕೇ ಬೇಕಲ್ವ. ನಮ್ಮ ಅತ್ತೆ ಇರೋದ್ರಿಂದ ಸ್ವಲ್ಪ ನಮಗೆ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು ಫ್ರೆಂಡ್ಸು, ನಮ್ಮ ಮನೆ ಡಬಲ್ ಬೆಡ್ರೂಮು ಮನೆ ಕಟ್ತಾ ಇರೋದು, ಚಿಕ್ಕದು ಅಂತ ದೊಡ್ಡದೇನಲ್ಲ. ನಾವೀಗ ಬಾಡಿಗೆ ಮನೇಲಿ ಇರೋದನ್ನು ಹೋಲಿಕೆ ಮಾಡಿದ್ರೆ ದೊಡ್ಡದೇ, ಬಟ್ ಹಳ್ಳಿಯಲ್ಲಿ ಚಿಕ್ಕದು ಅನ್ನಿಸ್ಬಿಡುತ್ತೆ. ಮತ್ತು ಚಿಕ್ಕದಾಗುತ್ತೆ ಅಂತ ನಾವು ಎಕ್ಸ್ಟ್ರಾ ಇಷ್ಟೊಂದು ಇದನ್ನು ಎಕ್ಸ್ಟ್ರಾ ಒಂದು ಜಾಗ ತೊಗೊಂಡು ಇಲ್ಲಿ ಕಟ್ಟಿದ್ದೀವಿ. ಇಲ್ಲಿ ಬಂದು ಇಲ್ಲಿ ಬಾತ್ರೂಮ್ ಬರುತ್ತೆ, ಬಾತ್ರೂಮ್ ಮತ್ತು ಟಾಯ್ಲೆಟು ಹಿಂದ್ಗಡೆ. ಆ್ಯಕ್ಚುಲಿ ಮನೆ ಒಳಗಡೆ ಮುಂದ್ಗಡೆನೇ ಮಾಡೋಕ್ಕೆ ಹೇಳಿದರು ವಾಸ್ತು ಪ್ರಕಾರ. ಬಾತ್ರೂಮು ಟಾಯ್ಲೆಟು ಮುಂದೆನೇ ಬರುತ್ತೆ ಅಂತ ಹೇಳಿದರು. ನಾವು ಬೇಡ ಅಂದರೆ ಎಕ್ಸ್ಟ್ರಾ ಈ ಕಡೆ ಮತ್ತೆ ಬೆಳೆಸ್ಕೊಂಡು ಹಿಂದೆ ಕಟ್ಟೋಣ ಅಂದ್ಕೊಂಡಿದ್ದೀವಿ. ನೋಡ್ಬೋದು ಫ್ರೆಂಡ್ಸ್, ಇದು ಹಾಲ್ ಬರುತ್ತೆ. ಮತ್ತು ಹಾಲ್ ಇಲ್ಲಿ ಪಕ್ಕಕ್ಕೆ ಒಂದು ರೂಮು, ಅದ್ರ ಪಕ್ಕಕ್ಕೆ ಒಂದು ಇಲ್ಲಿ ಒಂದು ರೂಮ್ ಬರುತ್ತೆ.
ಇದು ಒಂದು ರೂಮು. ನಮಗೀಗ ದೇವ್ರ ಮನೆ ಮತ್ತು ಅಡುಗೆ ಮನೆ. ಅಡುಗೆ ಮನೆ ಸ್ವಲ್ಪ ಚಿಕ್ಕದಾಗುತ್ತೆ. ಇದು ದೇವ್ರ ಮನೆ, ಹಾಗೆ ಇದು ಅಡುಗೆ ಮನೆ. ಈ ಕಡೆ ಇಲ್ಲಿ ಬೆಳೆಸಿದ್ದೀವಲ್ವ ಇಷ್ಟು, ಇಲ್ಲಿ ಸ್ಟೋರ್ ರೂಮ್ ಥರ ಇಲ್ಲಿ ಎಲ್ಲ ಸಾಮಾನು ಇಟ್ಕೋಬೋದು. ಇಲ್ಲಿ ಬಾತ್ರೂಮು, ಅಟ್ಯಾಚ್ ಬಾತ್ರೂಮ್ ಮಾಡಿಸ್ಬಿಟ್ಟು ನಾನಿಲ್ಲಿ ನಮ್ಮ ಕಡೆಗೆಲ್ಲ ಕಟ್ಟಿಗೆ ಒಲೆ, ಸೌದೆ ಒಲೆ ಯೂಸ್ ಮಾಡ್ತಾರಲ್ವ, ಹಾಗಾಗಿ ಸ್ವಲ್ಪ ಅಲ್ಲಿ ಚಿಕ್ಕದಾಗಿ ಒಲೆ ಎಲ್ಲ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀರಿ. ನೋಡೋಣ ಏನೇನಾಗುತ್ತೆ ಅಂತ. ಇನ್ನು ಕಿಟಕಿ ಮತ್ತು ಹೊಸ್ತಿಲು, ಡೋರು ಎಲ್ಲ ಮಾಡಿಸ್ಬೇಕು. ಇವಾಗ ಇಲ್ಲಂಥದ್ದೆಲ್ಲ RCC ಹಾಕಿದ ಮೇಲೆ ಕೂರಿಸ್ತಾರೆ ಅಂತ ಹೇಳಿದರು. ಅವನ್ನು ಕೂಡ ಮಾಡೋದಕ್ಕೆ ಹಾಕಬೇಕು ಅಂತ ಇದ್ದರು. ಫ್ರೆಂಡ್ಸು ತುಂಬ ಜನ ಕೇಳ್ತಾಯಿದ್ರಿ ಮನೆ ಕಟ್ಟೋದಾಯ್ತಾ, ಎಲ್ಲಿವರೆಗೂ ಬಂತು ಅಂತ. ಲೈವ್ ಮಾಡುವಾಗ ಬಂದು ಕೇಳ್ತಿದ್ರು, ಮತ್ತು ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರಿ. ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ ಇವತ್ತು. ಮತ್ತು ಇದ್ರ ಬಗ್ಗೆ ನಿಮಗೇನಾದರೂ ಸಲಹೆಗಳಿದ್ದರೆ ಹೇಳಿ ಕಮೆಂಟ್ಸ್ ಮೂಲಕ. ನಮ್ಮ ಮನೆ ಪಕ್ಕಕ್ಕೆ ಒಂದು ಮನೆ ಬರುತ್ತೆ. ಇದು ಹೊಲ ಅಂದರೆ ಗದ್ದೆ ಅಂತೇವಲ್ವ, ಗದ್ದೆಯಲ್ಲಿ ಮನೆ ಕಟ್ತಾ ಇರೋದು. ಅಡಿಕೆ ತೋಟ ಎಲ್ಲ ಇದೆ ಸುತ್ತಮುತ್ತ. ನಾವು ಬಂದರೆ ಇಲ್ಲಿ ಏನಾದರೂ ಮಾಡ್ಕೋಬೇಕು, ಸ್ವಲ್ಪ ಇದೆ ನಮ್ಮದು ಜಾಗ. ಓಕೆ ಫ್ರೆಂಡ್ಸು, ಮತ್ತು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, thank you for watching.